ಐಎಮ್‌ಎ ಕರೆ ನೀಡಿರುವ ಬಂದ್ಗೆ ಕುಮಟಾ ತಾಲೂಕಿನ ವೈದ್ಯರು ಬೆಂಬಲ ಸೂಚಿಸಿದರು. ಇಲ್ಲಿನ ಸರ್ಕಾರಿ ಆಸ್ಪತ್ರೆ ವೈದ್ಯರು ಹಾಗೂ ಸಿಬ್ಬಂದಿ ಕೈಗೆ ಕಪ್ಪು ಪಟ್ಟಿ ಧರಿಸುವ ಮೂಲಕ ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿದರು.
ಟ್ರೈನಿ ವೈದ್ಯೆಯ ಕೊಲೆ ಪ್ರಕರಣ ಇಡೀ ದೇಶಾದ್ಯಂತ ಸದ್ದು ಮಾಡುತ್ತಿದೆ. ಕೊಲೆ ಪ್ರಕರಣ ಖಂಡಿಸಿ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಕರೆ ನೀಡಿರುವ ಬಂದ್ಗೆ ಕುಮಟಾದಲ್ಲಿಯೂ ಕೂಡ ಸರ್ಕಾರಿ ಆಸ್ಪತ್ರೆಯ ವೈದ್ಯರುಗಳು ಹಾಗೂ ಸಿಬ್ಬಂದಿಗಳು ಕೈಗೆ ಕಪ್ಪು ಪಟ್ಟಿ ಧರಿಸುವ ಮೂಲಕ ಬೆಂಬಲ ನೀಡಿದ್ರು. ಈ ವೇಳೆ ತುರ್ತು ಚಿಕಿತ್ಸೆ ಹೊರತುಪಡಿಸಿ ಉಳಿದೆಲ್ಲ ಸೇವೆಗಳು ಬಂದ್ ಆಗಿದ್ವು. ಈ ಕುರಿತು ಹೆರಿಗೆ ಮತ್ತು ಸ್ತ್ರೀರೋಗ ತಜ್ಞರಾದ ಕೃಷ್ಣಾನಂದ ಟಿಎಸ್ ಅವರು ಮಾತನಾಡಿ, ಐಎಮ್‌ಎರವರು ಕರೆ ಕೊಟ್ಟಂತೆ ಕಪ್ಪು ಪಟ್ಟಿಯನ್ನ ಧರಿಸಿ ಬಂದ್ಗೆ ಬೆಂಬಲವನ್ನ ನೀಡಿದ್ದೇವೆ. ತುರ್ತು ಸೇವೆಗಳನ್ನ ಮಾತ್ರ ಒದಗಿಸುತ್ತಿದ್ದೇವೆ. ಈ ಒಂದು ಘಟನೆ ದುರಾದೃಷ್ಟಕರ. ವೈದ್ಯರು ಎಲ್ಲರಿಗೂ ಒಳ್ಳೆಯದನ್ನ ಮಾಡುವ ಭಾವನೆಯನ್ನ ಹೊಂದಿರುತ್ತಾರೆ. ಈ ರೀತಿಯಲ್ಲಿ ದುಷ್ಕರ್ಮಿಗಳು ಅವರ ಮೇಲೆ ಹಲ್ಲೆಯನ್ನ ಮಾಡಿರುವುದು ಸರಿಯಲ್ಲ. ಇದರ ಬಗ್ಗೆ ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಳಬೇಕು. ಈ ಘಟನೆಗೆ ಕಾರಣೀಕರ್ತರಾದವರಿಗೆ ಶಿಕ್ಷೆಯಾಗಲೇಬೇಕು. ವೈದ್ಯರು ಸಮಾಜಕ್ಕೆ ಆಧಾರ ಸ್ತಂಭವಿದ್ದಂತೆ. ಆದರೆ ಈಗ ಅವರೇ ಹೆದರಿಕೊಂಡು ಕೆಲಸ ಮಾಡುವಂತ ಸ್ಥಿತಿ ಬಂದೊದಗಿದೆ ಎಂದು ಈ ಕೃತ್ಯದ ಕುರಿತು ಬೇಸರ ವ್ಯಕ್ತಪಡಿಸಿದರು.
ನಾವು ಐಎಮ್‌ಎ ಅವರು ಕರೆ ಕೊಟ್ಟ ರೀತಿಯಲ್ಲಿ ಕಪ್ಪು ಬ್ಯಾಡ್ಜನ್ನು ಧರಿಸಿ ಎಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ತುರ್ತು ಸೇವೆಗಳನ್ನು, ಎಮರ್ಜೆನ್ಸಿ ತುರ್ತು ಸೇವೆಗಳನ್ನೆಲ್ಲ ಒದಗಿಸ್ತಾ ಇದ್ದೀವಿ. ಜನರಿಗೆ ತೊಂದರೆ ಆಗದಿದ್ದ ಹಾಗೆ ತುರ್ತು ಸೇವೆಯನ್ನು ಒದಗಿಸ್ತಾ ಇದ್ದೀವಿ. ಇದು ಬಹಳ ದುರದೃಷ್ಟಕರ. ಮತ್ತು ಬೇರೆ ಇವ್ರ ಹಾಗೆ ವೈದ್ಯರು ಎಲ್ಲರೂ ಕೂಡ ಪ್ರತಿಯೊಬ್ಬರು ಜನರಿಗೂ ಒಳ್ಳೇದು ಮಾಡಬೇಕು ಅಂತೇಳಿ ಒಂದು ಭಾವನೆಯಿಂದ ಇದ್ದಾರೆ, ಇರ್ತಾರೆ. ಆದರೆ ಈ ರೀತಿ ಸಮಾಜದಲ್ಲಿ ದುಷ್ಕರ್ಮಿಗಳು ಅವ್ರ ಮೇಲೆ ಹಲ್ಲೆ ಮಾಡಿ ಇದು ಮಾಡೋದು ದುರದೃಷ್ಟಕರ. ಈ ಥರ ನಡೀಬಾರ್ದು. ಇದ್ರ ಬಗ್ಗೆ ಎಲ್ಲರೂ ಕೂಡ ಎಚ್ಚೆತ್ತುಕೊಂಡು ಯಾರು ಇಂಥ ಅದಕ್ಕೆ ಕಾರಣ ಆಗಿದ್ದಾರೆ ಅವರಿಗೆ ಸರಿಯಾದ ಸೂಕ್ತವಾದ ಒಂದು ಶಿಕ್ಷೆ ಆಗಲೇಬೇಕು. ಹಾಗೂ ಈ ಕುರಿತು ಜನಜಾಗೃತಿ ಮೂಡಬೇಕು. ವೈದ್ಯರು ಸಮಾಜಕ್ಕೆ ಒಂದು ಆಧಾರ ಸ್ತಂಭ ಇದ್ದ ಹಾಗೆ. ಅವರೇ ಒಂದು ಹೆದರಿಕೆಯಲ್ಲಿ ಕೆಲಸ ಮಾಡಬೇಕು ಅಂತಾದರೆ ಇನ್ನು ತುರ್ತು ಪರಿಸ್ಥಿತಿಯಲ್ಲಿ ಇದರಲ್ಲಿ ನಿಜವಾದ ಅವಶ್ಯಕತೆ ಬಿದ್ದಾಗ ಅವ್ರು ಹಿಂಜರಿಯೋದು ಸಹಜ. ಹಾಗಾದಾಗ ಜನರಿಗೆ ಇದರಿಂದ ತೊಂದರೆ. ಆದ್ದರಿಂದ ಈ ಕುರಿತು ಜನರು ಕೂಡ ಎಚ್ಚೆತ್ತುಕೊಂಡು ಇಂಥವ್ರನ್ನ ಮುಂದೆ ಇಂಥ ಇದಾಗದಿದ್ದಂಗೆ ನೋಡ್ಕೋಬೇಕು. ಹಾಗೂ ಇದನ್ನು ಜನರು ಕೂಡ ಪ್ರತಿಭಟನೆ ಮಾಡಬೇಕು. ಸೊ ನಾವು ಜನರಿಗೂ ಕೂಡ ಇದನ್ನು ಮನವರಿಕೆ ಮಾಡಿಕೊಳ್ಳುವ ಉದ್ದೇಶದಿಂದ ನಾವು ಇದನ್ನು ಪ್ರತಿಭಟನೆ ಮಾಡ್ತಾಯಿದ್ದೀವಿ.
ವೈದ್ಯರಾದ ಡಾಕ್ಟರ್ ಶ್ರೀನಿವಾಸ್ ನಾಯಕ್, ಡಾಕ್ಟರ್ ಕೃಷ್ಣಾನಂದ ಟಿಎಸ್ ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿಗಳು ಹಾಜರಿದ್ದರು. ವಿಸ್ಮಯ ನ್ಯೂಸ್, ನಾಗೇಶ್ ದಿವ್ಗಿ, ಕುಮಟಾ.